Om Ganesha. ಇವತ್ತು ಟಾಪಿಕ್ ಬಂದು ಆರಿದ್ರಾ ನಕ್ಷತ್ರ ಪಾರ್ಟ್ 2 ಚಾಪ್ಟರ್ 2 ವಿಡಿಯೋ. ನೀವೇನಾದ್ರೂ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದ್ದೆ, ಇದಕ್ಕೆ ಮುಂಚೆ ಆರಿದ್ರಾ ನಕ್ಷತ್ರ ಬಗ್ಗೆ ಒಂದು ವಿಡಿಯೋ ಹಾಕಿದ್ದೀನಿ. ಆ ವಿಡಿಯೋ ಹೋಗಿ ನೋಡ್ಕೊಂಡ್ ಬನ್ನಿ. ಇದು ಆರಿದ್ರಾ ನಕ್ಷತ್ರ ಬಗ್ಗೆ ಪಾರ್ಟ್ 2 ವಿಡಿಯೋ. ಓಕೆ, ಸ್ಟಾರ್ಟ್ ಮಾಡಕ್ ಮುಂಚೆ ಒಂದು ಮಾತು ಹೇಳ್ತೀನಿ. ನಾನು ಮಾತಾಡೋ ಕನ್ನಡದಲ್ಲಿ ಪ್ಯೂರ್ ಇರೋದಿಲ್ಲ, ಯಾಕಂದ್ರೆ ನಾನು ಕರ್ನಾಟಕ ತಮಿಳ್ನಾಡು ಬಾರ್ಡರ್ ಅಲ್ಲಿ ಇರೋದು. ಸೊ ನಾನು ಮಾತಾಡುವಾಗ ಈ ತಮಿಳು ತೆಲುಗು ಮಿಕ್ಸ್ ಆಗ್ದಂಗೆ ಇರುತ್ತೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸರಿ, ಓಕೆ. ತುಂಬಾ ಜನ ಏನ್ ಅನ್ಕೊಂಡ್ಬಿಟ್ಟಾರೆ ಅಂದ್ರೆ ಜ್ಯೋತಿಷ್ಯ ಅಂದ್ರೆ ಫ್ರೀ ಅನ್ಕೊಂಡ್ಬಿಟ್ಟಾರೆ. ಜ್ಯೋತಿಷ್ಯ ಬಂದು ಫ್ರೀ ಅಲ್ಲ, ಅದ್ರಾಗಂತ ಫೀಸ್ ಇರುತ್ತೆ. ಎಷ್ಟು ಫೀಸ್ ಅಂತ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಸೊ ನೋಡಿ ತಿಳ್ಕೊಳ್ಳಿ. ನಿಮ್ ಭವಿಷ್ಯ ಬಗ್ಗೆ ತಿಳ್ಕೊಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ನಿಮ್ಮ ಜಾತಕ ತಿಳ್ಕೊಳ್ಳಿ. ಓಕೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಈ ಆರುದ್ರ ನಕ್ಷತ್ರವರು ನಿಮ್ ಮನೆ ಹತ್ರ ನೋಡ್ಕೊಳ್ಳಿ. ನಿಮ್ ಮನೆ ಹತ್ರ ಮತ್ತೆ ನೀವು ಕೆಲಸ ಮಾಡೋ ಜಾಗದಲ್ಲಿ ನಿಮ್ ಸರೌಂಡಿಂಗ್ ಅಲ್ಲಿ ಖಂಡಿತ ನಿಮ್ ಮನೆ ಪಕ್ಕದಲ್ಲಿ ಟ್ರಾನ್ಸ್ಫರ್ ಇರ್ತತೆ, ಟ್ರಾನ್ಸ್ಫಾರ್ಮರ್ ಇರುತ್ತೆ. ಈ ಲೈಟ್ ಕಂಬ ಇರುತ್ತಲ್ಲ, ಈ ಟ್ರಾನ್ಸ್ಫಾರ್ಮರ್ ದೊಡ್ಡದು, ಅದ್ ಖಂಡಿತ ಇವಾಗ್ಲೇ ಹೋಗಿ ಚೆಕ್ ಮಾಡ್ಕೊಳ್ಳಿ. ನಿಮ್ ಮನೆ ಪಕ್ಕದಲ್ಲಿ ಸುತ್ತಮುತ್ತ ಟ್ರಾನ್ಸ್ಫಾರ್ಮರ್ ಇರುತ್ತೆ. ಮತ್ತೆ ಕಂಪಲ್ಸರಿ ಟ್ಯಾಂಕ್ ಇರುತ್ತೆ, ವಾಟರ್ ಟ್ಯಾಂಕು ದೊಡ್ಡದು ಇರುತ್ತಲ್ಲ, ವಾಟರ್ ಟ್ಯಾಂಕ್ ಇರುತ್ತೆ. ನಿಮ್ ಮನೆ ಪಕ್ಕದಲ್ಲಿ ಸುತ್ತಮುತ್ತ ಖಂಡಿತ ಸ್ಕೂಲ್ ಇರುತ್ತೆ. ಸ್ಕೂಲು ಇಲ್ಲ ಅಂಗನವಾಡಿ ಯಾವ್ದನ ಒಂದು ಸ್ಕೂಲು, ಕಾಲೇಜು, ಅಂಗನವಾಡಿ ಯಾವ್ದನ ಒಂದು ಇದ್ದೇ ಇರುತ್ತೆ. ಬೇಕಾದ್ರೆ ನೀವು ಹೋಗಿ ಚೆಕ್ ಮಾಡ್ಕೊಳ್ಳಿ. ಸಪೋಸ್ ಇಲ್ಲ ಅಂದ್ರೆ ಅದ್ರಾಗ ಏನ್ ಪರವಾಗಿಲ್ಲ, ಬಟ್ ಖಂಡಿತ 90% ನಿಮ್ ಮನೆ ಪಕ್ಕದಲ್ಲಿ ಸ್ಕೂಲ್ ಇರುತ್ತೆ, ಇಲ್ಲ ಅಂಗನವಾಡಿ ಇರುತ್ತೆ, ಟ್ಯಾಂಕ್ ಇರುತ್ತೆ, ಟ್ರಾನ್ಸ್ಫಾರ್ಮರ್ ಇರುತ್ತೆ, ದೇವಸ್ಥಾನ ಇರುತ್ತೆ. ಇದೆಲ್ಲ ಈ ಮಿಥುನ ರಾಶಿ ಆರುದ್ರ ನಕ್ಷತ್ರ ಮನೆ ಪಕ್ಕದಲ್ಲಿ ಖಂಡಿತ ಇರುತ್ತೆ. ತುಂಬಾ ಜನ ಮಾತಾಡುವಾಗ ಒಂದೊಂದು ಮಾತನ್ನ ಎರಡೆರಡು ಸರಿ ಮಾತಾಡ್ತಾ ಇರ್ತಾರೆ. ಯಾಕಂದ್ರೆ ಮಿಥುನ ರಾಶಿ ಅಂದ್ರೆ ಟ್ವಿನ್ಸ್. ಅದು ಖಂಡಿತ ನಿಮ್ ಮನೆ ಹತ್ರ, ನಿಮ್ ಮನೆಯಲ್ಲಿ ಖಂಡಿತ ನಾಯಿ ಇರುತ್ತೆ. ಯಾಕಂದ್ರೆ ಆರುದ್ರ ನಕ್ಷತ್ರದಲ್ಲಿ ಹುಟ್ಟಿಯೋದು ಶಿವ. ಶಿವನಿಗೆ ಪಕ್ಕದಲ್ಲಿ ಯಾವಾಗ್ಲೂ ಈ ಕಾಲ ಭೈರವ, ಸೊ ನಾಯಿ ಇರುತ್ತೆ. ಖಂಡಿತ ನಿಮ್ ಮನೇಲಿ ಖಂಡಿತ ಬ್ಲ್ಯಾಕ್ ನಾಯಿ ಇದ್ದೇ ಇರುತ್ತೆ. ಬೇಕಾದ್ರೆ ನೀವು ಕಮೆಂಟ್ ಮಾಡಿ, ಖಂಡಿತ ನಿಮ್ ಮನೆ ಹತ್ರ ನಾಯಿ ಇರುತ್ತೆ. ಮತ್ತೆ ನೀವು ನಡೆಯುವಾಗ ಇಲ್ಲಾಂದ್ರೆ ನಿಂತ್ಕೊಂಡವಾಗ, ಎಕ್ಸಾಂಪಲ್ ನೀವು ನಿಮ್ ಫ್ರೆಂಡ್ಸ್ ಜೊತೆ ನಿಂತ್ಕೊಂಡು ಮಾತಾಡ್ತಾ ಇರ್ತೀರಲ್ಲ, ಮಾತಾಡುವಾಗ ನೀವು ತುಂಬಾ ಜನ ಒಂಟಿ ಕಾಲಲ್ಲಿ ನಿಂತ್ಕೊಂತೀರಿ, ಹೌದಾ ಇಲ್ಲ? ಬೇಕಾದ್ರೆ ಕಮೆಂಟ್ ಮಾಡಿ. ನೀವು ನಿಂತ್ಕೊಂಡವಾಗ ಒಂಟಿ ಕಾಲಲ್ಲಿ ನಿಂತ್ಕೊಂತೀರಿ, ಹಂಗಿಲ್ಲ ಅಂದ್ರೆ ಒಂದು ಕಾಲು ಗೋಡೆ ಮೇಲೆ ಇಟ್ಕೊಂಡು ಇನ್ನೊಂದು ಕಾಲು ನೆಲದಲ್ಲಿ ಇಟ್ಕೊಂಡು ಮಾತಾಡ್ತಾ ಇರ್ತೀರಿ. ನೀವು ಮಾತಾಡುವಾಗ ನಿಮ್ಮ ಇದಿರುತ್ತಲ್ಲ, ನಿಮ್ಮ ತಲೆ ಫೇಸು ಸ್ಟ್ರೈಟ್ ಆಗಿರೋದಿಲ್ಲ, ಸ್ವಲ್ಪ ಹಿಂಗ್ ಕ್ರಾಸ್ ಆಗಿರುತ್ತೆ. ಯಾಕಂದ್ರೆ ನಕ್ಷತ್ರಾಧಿಪತಿ ರಾಹು, ರಾಹು ಬಂದು ಯಾವಾಗ್ಲೂ ಕ್ರಾಸ್ ಆಗಿ ಸ್ಟೈಲ್ ಆಗಿರುತ್ತೆ. ಆಮೇಲೆ ನಾರ್ಮಲ್ ಆಗಿ ಮನೇಲಿ ಇದ್ದಾಗೂ ಸರಿ, ಮಾತಾಡುವಾಗ ಸರಿ, ತಲೆನ ಹಿಂಗ್ ಆಡಿಸ್ತಾ ಇರುತ್ತೆ. ಯಾಕಂದ್ರೆ ರಾಹು ಅನ್ನೋದು ಸರ್ಪ, ಇದು ರಾಹು, ಇಲ್ಲಿಂದ ಕೆಳಗಿನ ಭಾಗ ಫುಲ್ಲು ಕೇತು. ಸೊ ಈ ರಾಹು ಬಂದು ಇವಾಗ ನಾವು ಸಾಂಗ್ಸ್ ಕೇಳ್ದವಾಗ, ಮ್ಯೂಸಿಕ್ ಕೇಳ್ದಾಗ ಹಿಂಗ್ ತಲೆ ಆಡಿಸ್ತಾ ಇರ್ತೀರಲ್ಲ, ಸೇಮ್ ನೀವು ಕೂಡ ಆವಾಗ ಹಿಂಗ್ ತಲೆ ಆಡಿಸ್ತಾ ಇರ್ತೀರಿ, ಅದು ರಾಹು ಕೊಟ್ಟಿರುತ್ತೆ. ತುಂಬಾ ಜನಕ್ಕೆ ಹೋದ್ ವಿಡಿಯೋದಲ್ಲಿ ಹೇಳಿದೆ ಇಲ್ಲಿ ಮಾರ್ಕ್ ಇರುತ್ತ ಅಂತ. ನೀವು ಸಾಧ್ಯವಾದ್ರೆ ಈ ಆರುದ್ರ ನಕ್ಷತ್ರವರು ಕತ್ತಿಗೆ ಕೊಡಲಿಗೆ ಯಾವ್ದಾದ್ರು ಚೈನ್ ಹಾಕೊಳ್ಳಿ. ಚೈನ್ ಇಲ್ದಿದ್ರೆ ರುದ್ರಾಕ್ಷ ಹಾಕೊಳ್ಳಿ, ಬಟ್ ಕಾಲಿಗೆ ಬಿಡಕ್ ಹೋಗ್ಬೇಡಿ. ಒಂದು ರುದ್ರಾಕ್ಷ ಹಾಕೊಳ್ಳಿ, ಇಲ್ಲಾಂದ್ರೆ ಬೆಳ್ಳಿ ಚೈನ್ ಹಾಕೊಳ್ಳಿ, ಇಲ್ಲ ಗೋಲ್ಡ್ ಚೈನ್ ಹಾಕೊಳ್ಳಿ. ಖಂಡಿತ ಕತ್ತಿಗೆ ಯಾವತ್ತೂ ಚೈನ್ ಇರುತ್ತೆ ನೋಡ್ಕೊಳ್ಳಿ. ನೀವೆಲ್ಲಾದ್ರೂ ಹೋಗೋವಾಗ ಖಂಡಿತ ನಿಮ್ಮ ಜೋಪಲ್ಲಿ, ನಿಮ್ಮ ಪರ್ಸಲ್ಲಿ ಒಂದು ಚಿಕ್ಕ ಬ್ಲೇಡ್ ಆದ್ರೂ ಇಟ್ಕೊಂಡಿರ್ತೀರಾ, ಇಲ್ಲಾಂದ್ರೆ ಒಂದು ಚಿಕ್ಕದು ಚಾಕು ಆದ್ರೂ ಇಟ್ಕೊಂಡಿರ್ತೀರಾ. ಬೇಕಾದ್ರೆ ನೀವೇ ಚೆಕ್ ಮಾಡ್ಕೊಳ್ಳಿ. ಒಂದು ವೆಪನ್ ಅನ್ನೋದು ಇರುತ್ತೆ. ಸೊ ಇದು ಶಿವ ಆರುದ್ರ ನಕ್ಷತ್ರ. ಇದು ದೊಡ್ಡ ಇಂಪಾರ್ಟೆಂಟ್ ವಿಷಯ ಏನ್ ಗೊತ್ತಾ? ಈ ಆರುದ್ರ ನಕ್ಷತ್ರವರು ಗ್ರ್ಯಾಂಡ್ಗ ರಿಚ್ ಆಗಿ ಮದ್ವೆ ಮಾಡಬಾರ್ದು. ನೀವೇನಾದ್ರೂ ಗ್ರ್ಯಾಂಡ್ ಆಗಿ ರಿಚ್ ಗ ಮದುವೆ ಮಾಡಿದೀರ ಅಂದ್ರೆ ನಿಮ್ಗೆ ದಿಷ್ಟಿ ಜಾಸ್ತಿ ಆಗುತ್ತೆ. ಸೊ ಮದುವೆ ಆಗಿ 6 ತಿಂಗಳು ಇಲ್ಲ 1 ವರ್ಷಕ್ಕೆ ನಿಮ್ಮ ಮದುವೆ ಲೈಫ್, ಇಲ್ಲಿರೋ ನಿಮ್ಮ ಮದುವೆ ಲೈಫು ಹಿಂಗೆ ಫುಲ್ಲು ಡೌನ್ ಆಗ್ಬಿಡುತ್ತೆ. ಸೊ ಯಾವುದೇ ಕಾರಣಕ್ಕೂ ಈ ಆರುದ್ರ ನಕ್ಷತ್ರವರು ಗ್ರ್ಯಾಂಡ್ಗ ರಿಚ್ಗ 10 ಲಕ್ಷ 20 ಲಕ್ಷ 30 ಲಕ್ಷ ಸೇಲು ಮಾಡಿ, ಲಕ್ಷಗಟ್ಲ ಕೋಟಿಗಟ್ಟಲೆ ಸೇಲು ಮಾಡಿ ಮದುವೆ ಮಾಡಬಾರ್ದು ಈ ಆರುದ್ರ ನಕ್ಷತ್ರ ಅವ್ರಿಗೆ. ಯಾಕಂದ್ರೆ ಶಿವ ಬಂದು ಆರುದ್ರ ನಕ್ಷತ್ರ, ಶಿವನಿಗೆ ಈ ರಿಚ್ ಗ್ರ್ಯಾಂಡ್ನೆಸ್ ಇಷ್ಟ ಆಗೋದಿಲ್ಲ. ಮತ್ತೆ ಸ್ವಲ್ಪ ಜನಕ್ಕೆ, ಎಲ್ರಿಗೂ ಅಲ್ಲ, ಈ ಆರುದ್ರ ನಕ್ಷತ್ರ ಹುಟ್ಟಿರೋರ್ಗೆ ಈ ಪಾರ್ಟೀಸು, ಈ ಕ್ಲಬ್ಬು, ಫಂಕ್ಷನ್ ಇಷ್ಟ ಆಗೋದಿಲ್ಲ. ಬೇಕಾದ್ರೆ ನೀವೇ ಚೆಕ್ ಮಾಡ್ಕೊಳ್ಳಿ. ನೀವು ಯಾವ್ದಾದ್ರು ಫಂಕ್ಷನ್ಗ ಪಾರ್ಟೀಸ್ಗ ಹೋಗ್ತೀರಿ, ಹೋಗಿ ಒಂದ್ 5 ನಿಮಿಷ 10 ನಿಮಿಷ ಆದ್ಮೇಲೆ ನಿಮ್ಗೆ ಮೈಂಡ್ ಡಿಸಪಾಯಿಂಟ್ ಆಗ್ಬಿಡುತ್ತೆ, ತಲೆನೋವು ಬಂದ್ಬಿಡುತ್ತೆ. ಸೊ ಯಾಕೆ ಮದ್ವೆಗೆ ಬಂದ್ಬಿಟ್ಟು, ಯಾಕೆ ಈ ಫಂಕ್ಷನ್ ಬಂದ್ಬಿಟ್ಟೆ ಅನ್ಸ್ಬಿಡುತ್ತೆ. ಸೊ ನೀವು ಫಂಕ್ಷನ್ ಇಂದ ಮನೆಗೆ ಹೊರಟೋಗ್ಬಿಡ್ತೀರಾ. ಸೊ ನಿಮಗೆ ಈ ಫಂಕ್ಷನ್, ಈ ಪಾರ್ಟೀಸು, ಈ ಕ್ಲಬ್ಬು, ಈ ರಿಲೇಟಿವ್ಸ್ ಜೊತೆ ಕುತ್ಕೊಂಡು ಮಾತಾಡೋದು 50% ಇಷ್ಟ ಆಗೋದಿಲ್ಲ, 50% ಜನಕ್ಕೆ ಇಷ್ಟ ಆಗುತ್ತೆ. ಬಟ್ ಮೋಸ್ಟ್ ಆಫ್ the ಪೀಪಲ್ಗೆ ಈ ಫಂಕ್ಷನ್, ಪಾರ್ಟೀಸ್, ಮದ್ವೆ ಇವೆಲ್ಲ ಇಷ್ಟ ಆಗೋದಿಲ್ಲ. ಸಾಧ್ಯವಾದಷ್ಟು ಮದ್ವೆ ಸ್ವಲ್ಪ ಲೇಟ್ಗೆ ಮಾಡ್ಕೊಳ್ಳಿ. ಈ ಆರುದ್ರ ನಕ್ಷತ್ರವರು ಅಟ್ಲೀಸ್ಟ್ 30 ವರ್ಷಕ್ಕೆ ಮದುವೆ ಮಾಡ್ಕೊಳ್ಳಿ. ಇದು ಹೆಂಗಸರಾಗಿರ್ಬೋದು, ಗಂಡಸಾಗಿರ್ಬೋದು, ಇಬ್ಬರಿಗೂ ಹೇಳ್ತಾ ಇದೀನಿ. ಯಾಕಂದ್ರೆ ಈ ಮದುವೆ ಬೇಗ ಮಾಡ್ಬೇಕನ್ಬಿಟ್ಟು ಈ ಸಿಟಿಯಲ್ಲಿ ಇರೋರು, ಈ ಹಳ್ಳಿಲಿರೋರು 20 ವರ್ಷ 25 ವರ್ಷಕ್ಕೆ ಮದುವೆ ಮಾಡ್ಬಿಡ್ತಾರೆ. ಬಟ್ ಆರುದ್ರ ನಕ್ಷತ್ರವರು ಆ ತಪ್ಪು ಮಾತ್ರ ಮಾಡಕ್ ಹೋಗ್ಬೇಡಿ.
ಸೊ ನಾರ್ಮಲ್ ಆಗಿ ಮೆಚ್ಯೂರಿಟಿ ಬಂದಿರುತ್ತೆ, 25 ವರ್ಷಕ್ಕೆ ಮೆಚ್ಯೂರಿಟಿ ಬರುತ್ತೆ. ಬಟ್ ಈ ಆರುದ್ರ ನಕ್ಷತ್ರವ್ರಿಗೆ ಮದುವೆಗೆ ಇಷ್ಟ ಇರೋದಿಲ್ಲ. ಆದ್ರೆ ಈ ಫ್ಯಾಮ್ಲಿ, ಈ ರಿಲೇಟಿವ್ಸು, ಈ ಅಕ್ಕಪಕ್ಕದಲ್ಲಿರೋರು, ಈ ಸೊಸೈಟಿ, ಈ ಸೋಷಿಯಲ್ ಪ್ರೆಷರಿಂದನೇ ತುಂಬಾ ಜನ ಬೇಗ ಮದುವೆ ಮಾಡ್ಬಿಡ್ತಾರೆ. ಸೊ ಈ ವಿಡಿಯೋ ಏನಾದ್ರೂ ಆರುದ್ರ ನಕ್ಷತ್ರ ನಿಮ್ಮ ಮಗ, ನಿಮ್ಮ ಮಕ್ಕಳು, ನಿಮ್ಮ ರಿಲೇಟಿವ್ಸ್ ಯಾರಾದ್ರೂ ಇದ್ದೆ ಈ ವಿಡಿಯೋ ನೀವು ನೋಡ್ತಿದ್ದೆ, ಸೊ ತಂದೆ ತಾಯಿ ಪೇರೆಂಟ್ಸ್ ಕೇಳ್ತಾ ಇದ್ದೀನಿ, ಜನ ಬೈಕೊಂದೇ ಪರವಾಗಿಲ್ಲ, ಲೇಟ್ ಆಗದೆ ಪರವಾಗಿಲ್ಲ, 30 ವರ್ಷ ಮೇಲೆ ಮದುವೆ ಮಾಡಿ. 30 ವರ್ಷ ಹೊರಗಡೆ ಬೇಗ ಮದುವೆ ಮಾಡಕ್ ಹೋಗ್ಬೇಡಿ. ಮದುವೆ ಮಾಡದೆ ಮದುವೆ ಲೈಫು ಸ್ಪಾಯ್ಲ್ ಆಗ್ಬಿಡುತ್ತೆ, ಸ್ವಲ್ಪ ಜನಕ್ಕೆ ಡಿವೋರ್ಸು ಆಗುತ್ತೆ. ಗ್ರ್ಯಾಂಡ್ ಆಗಿ ರಿಚ್ ಆಗಿ ಯಾವತ್ತೂ ಮದುವೆ ಮಾಡಕ್ ಹೋಗ್ಬೇಡಿ. ಮತ್ತೆ ನಮಗೆ ನಮ್ಮ ಆರುದ್ರ ನಕ್ಷತ್ರವ್ರಿಗೆ ತೊಂದರೆ ಯಾರ್ನಿಕ ಬರುತ್ತೆ ಅಂದ್ರೆ ಹೆಂಗಸರಿನಿಂದನೇ ಬರೋದು. ಅಂದ್ರೆ ಹೆಂಗಸರಂದ್ರೆ ನೀವು ಸಪೋಸ್ ನೀವು ಆರುದ್ರ ನಕ್ಷತ್ರ, ನೀವು ಹೆಂಗಸರಾಗಿರ್ಬೋದು, ಗಂಡಸರಾಗಿರ್ಬೋದು. ನೀವು ಹೆಂಗಸರಾಗಿದ್ದೆ ನಿಮ್ಗೆ ಹೆಂಗಸರಿನಿಂದನೇ ಪ್ರಾಬ್ಲಮ್ ಬರುತ್ತೆ, ನೀವು ಗಂಡಸರಾಗಿದ್ದೆ ಅದು ಹೆಂಗಸರಿನಿಂದನೇ ಪ್ರಾಬ್ಲಮ್ ಬರುತ್ತೆ. ಯಾಕಂದ್ರೆ ಶುಕ್ರ ಆರುದ್ರ ನಕ್ಷತ್ರಕ್ಕೆ ಆಗ್ ಬರೋದಿಲ್ಲ. ಶುಕ್ರ ಅಂದ್ರೆ ಹೆಂಗಸರು, ಲೇಡೀಸು. ಸೊ ಎಕ್ಸಾಂಪಲ್, ನಿಮ್ಮ ಹೆಸರು ಕವಿತಾ, ನಿಮ್ಮ ಹೆಸರು ಕವಿತಾ, ನಿಮ್ಮ ಫ್ರೆಂಡ್ ಹೆಸರು ಲತಾ. ಬಟ್ ನಿಮಗೆ ನಿಮ್ ಫ್ರೆಂಡ್ಸ್ ಇಂದಾನೆ ಪ್ರಾಬ್ಲಮ್ ಬರುತ್ತೆ, ನಿಮ್ ರಿಲೇಟಿವ್ಸ್ ಇಂದಾನೆ ಪ್ರಾಬ್ಲಮ್ ಬರುತ್ತೆ. ಇದು 6 ವಯಸ್ಸಿನಿಂದ 60 ವಯಸ್ಸು ಇರೋ ಏಜ್ ಇರುತ್ತಾರಲ್ಲ, ಸೊ ನಮ್ಮ ಆರುದ್ರ ನಕ್ಷತ್ರವ್ರಿಗೆ 6 ವಯಸ್ಸಿನಿಂದ 60 ವಯಸ್ಸು ಏಜ್ ಆಗಿರೋ ಹೆಂಗ್ಸರಿನಿಂದ ಪ್ರಾಬ್ಲಮ್ ಬರುತ್ತೆ. ನೀವು ಗಂಡಸರಾಗ್ದೇನೂ ಸರಿ, ನೀವು ಹೆಂಗಸರಾಗ್ದೇನೂ ಸರಿ, ನೀವು ಹೆಂಗಸರಾಗಿದ್ದೇನು ಹೆಂಗಸರಿನಿಂದಾನೇ ಪ್ರಾಬ್ಲಮ್ ಬರುತ್ತೆ. ಅದು ಸ್ವಲ್ಪ ನೋಡ್ಕೊಳ್ಳಿ. ತುಂಬಾ ಜನ ಆರುದ್ರ ನಕ್ಷತ್ರ ಇರೋರು ಇಲ್ಲಿಗಲ್ ಜಾಬ್ ಮಾಡ್ತಾ ಇರ್ತಾರೆ. ಸೊ 50% ನಾರ್ಮಲ್ ಜಾಬ್ ಮಾಡ್ತಾ ಇರ್ತಾರೆ, ಅದು ಓದ್ ವಿಡಿಯೋದಲ್ಲಿ ಹಾಕಿರ್ತೀನಿ. ಬಟ್ 50% ಇಲ್ಲಿಗಲ್ ಜಾಬ್ ಜಾಸ್ತಿ ಮಾಡೋ ಜಾಸ್ತಿ. ಸೊ ಈ ಡ್ರಗ್ಸು, ಇಲ್ಲಿಗಲು, ಮಾಫಿಯಾ, ಈ ಡಾನು, ಈ ಪಿಕ್ ಪಾಕೆಟು, ಈ ಬ್ಲ್ಯಾಕ್ ಮ್ಯಾಜಿಕ್ ಮಾಡೋರು ಇವೆಲ್ಲ ಮಾಡ್ತಾ ಇರ್ತಾರೆ. ಬಟ್ ಇದು ರಾಹು ಕೊಟ್ಟಿರ್ತಾರೆ, ಅದ್ ನಾವೇನ್ ಮಾಡಕ್ ಆಗೋದಿಲ್ಲ. ಸೊ ಸ್ವಲ್ಪ ಜನಕ್ಕಲ್ಲ, ತುಂಬಾ ಜನಕ್ಕೆ ಈ ಸ್ಕಿನ್ ಮೇಲೆ ಮಾರ್ಕ್ ಬರೋದು, ಈ ಬೆನ್ನಲ್ಲಿ ಅಲರ್ಜಿ ಆಗೋದು, ಈ ವೈರಸ್ ಬರೋದು, ಈ ಡೆಂಗ್ಯೂ ಜ್ವರ ಬರೋದು, ಇದೆಲ್ಲ ಕಾರಕ ಬಂದು ರಾಹು ಬುಧ. ಈ ರಾಹು ಬುಧ ಬೇಕಾಗಿರೋದ್ರಿಂದನೇ ಈ ತರ ಪ್ರಾಬ್ಲಮ್ ಎಲ್ಲ ಕೊಡ್ತಾ ಇರುತ್ತೆ. ಈ ಆರುದ್ರ ನಕ್ಷತ್ರದಲ್ಲಿ ನಾವ್ ಯಾಕೆ ಹುಟ್ಟಿದ್ದೀರ ಅಂದ್ರೆ, ಹೋದ್ ಜನ್ಮದಲ್ಲಿ ನಾವು ಏನಾದ್ರೂ ಲೈಫಲ್ಲಿ ಸಾಧನೆ ಮಾಡ್ಬೇಕಂತ ತುಂಬಾ ಟ್ರೈ ಮಾಡಿರ್ತೀರ. 100ಗೆ 99% ನಾವು 100ಗೆ 99% ನಾವು ಈ ಕನಸನ್ನ ನನಸು ಮಾಡ್ಬೇಕಂತ ತುಂಬಾ ಫೋರ್ಸ್ಫುಲ್ ಆಗಿ ಟ್ರೈ ಮಾಡಿರ್ತೀವಿ. ಬಟ್ ಹೋದ್ ಜನ್ಮದಲ್ಲಿ ನಾವ್ ಅನ್ಕೊಂಡಿದ್ ಕನಸು ನನ್ಸು ಆಗಿರೋದಿಲ್ಲ. ಅದ್ರಗೋಸ್ಕರ ಈ ಜನ್ಮದಲ್ಲಿ ಆರುದ್ರ ನಕ್ಷತ್ರದಲ್ಲಿ ನಾವು ಹುಟ್ಟಿದ್ದೀರಿ. ಅದು ನಿಮ್ಮ ಜಾತಕದಲ್ಲಿ ಲಗ್ನದಿಂದ ರಾಹು ಯಾವ ಮನೆ ಕುತ್ಕೊಳ ನೋಡ್ಕೊಳ್ಳಿ. ರಾಹು ಯಾವ ಮನೆ ಕುತ್ಕೊಳೋನು ಅದ್ರ ಪ್ರಕಾರ ನೀವ್ ಏನ್ ಸಾಧಿಸೋದಕ್ಕೋಸ್ಕರ ಹುಟ್ಟಿದೀರ ಅಂತ ನೀವು ತಿಳ್ಕೊಬೋದು. ಅದ್ ನೀವು ತಿಳ್ಕೊಬೇಕಂದ್ರೆ ಈ ಸ್ಕ್ರೀನ್ ಮೇಲೆ ಕಾಣಿಸಿರೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ, ನಿಮ್ಮ ಜಾತಕ ತಿಳ್ಕೊಳ್ಳಿ. ಅದಕ್ಕಂತ ಸ್ವಲ್ಪ ಸಣ್ಣ ಫೀಸ್ ಇರುತ್ತೆ. ತುಂಬಾ ಜನಕ್ಕೆ ಫಿಶಿಂಗ್ ಜಾಸ್ತಿ ಇಷ್ಟ. ಈ ಕೆರೆಗೆ, ಈ ಸಮುದ್ರ ಹತ್ರ ಹೋಗಿ ಮೀನ್ ಹಿಡಿಬೇಕು. ಮತ್ತೆ ತುಂಬಾ ಜನಕ್ಕೆ ಸ್ವಿಮ್ಮಿಂಗ್ ಜಾಸ್ತಿ ಇಷ್ಟ. ಸ್ವಿಮ್ಮಿಂಗ್ ಮಾಡ್ಬೇಕಂದ್ರೆ ಇದು ಜಾಸ್ತಿ ಇಷ್ಟ ಇರುತ್ತೆ. ಟ್ರೆಕ್ಕಿಂಗ್ ಮಾಡೋದು. ಬೇಕಾದ್ರೆ ನೋಡಿ, ಈ ಆರುದ್ರ ನಕ್ಷತ್ರವರು 3 ತಿಂಗಳಿಗೆ 6 ತಿಂಗಳಿಗೆ ಒಂದ್ಸರಿ ಮನೇಲಿರೋ ವಸ್ತುಗಳು ಚೇಂಜ್ ಮಾಡ್ತಾ ಇರ್ತಾರೆ. ಎಕ್ಸಾಂಪಲ್, ನಿಮ್ಮ ಮನೇಲಿ ನಾರ್ತಲ್ಲಿ ಇಲ್ಲ ವೆಸ್ಟಲ್ಲಿ ಏನೋ ಒಂದು ಶೋಕೇಶ್ ಇಟ್ಟಿರ್ತೀರಾ, ಇಲ್ಲ ದಿವಾನ ಇಟ್ಟಿರ್ತೀರಾ. ಬಟ್ 2 ತಿಂಗಳು 3 ತಿಂಗಳಾದ್ಮೇಲೆ ಆ ಶೋಕೇಶ್ ಎತ್ಕೊಬಂದು ಪೂರ್ವ ದಿಕ್ಕಲ್ಲಿ ಇಲ್ಲಾಂದ್ರೆ ನೈಋತ್ಯ ದಿಕ್ಕಲ್ಲಿ ಇಟ್ಟಿರ್ತೀರಾ. ಸೊ ಜಾಸ್ತಿ ಚೇಂಜಸ್ ಜಾಸ್ತಿ. ಯಾಕಂದ್ರೆ ರಾಹು ಅಂದ್ರೆ ಈ ಆರುದ್ರ ನಕ್ಷತ್ರ ಅಧಿಪತಿ ರಾಹು, ಟೆಕ್ನಾಲಜಿ ಜಾಸ್ತಿ ಇರುತ್ತೆ. ಹೊಸದಾಗಿ ಏನಾದ್ರೂ ಕಲಿಬೇಕು, ಏನಾದ್ರೂ ಸಾಧನೆ ಮಾಡಬೇಕು, ಹೊಸ ಹೊಸದಾಗಿ ಫೋನ್ ಬರಕಿಲ್ಲ, ಹೊಸದಾಗಿ ಗಾಡಿ ಬರಕಿಲ್ಲ, ಹೋಗಿ ತಕೊಂಡ್ಬಿಡ್ತಾರೆ, ಅಡ್ವಾನ್ಸ್ ಆಗಿರುತ್ತಾರೆ. ಒಂದೊಂದು ಟೈಮು ಪರವಾಗಿಲ್ಲ ನನ್ನ ಮಗ ಬೆಟರ್ ಅಂತ ಜೀನಿಯಸ್ ಆಗಿ ಫೀಲ್ ಆಗ್ತಾರೆ. ಬಟ್ ಸಮ್ ಟೈಮು ಇವನೇನ್ ಇಷ್ಟು ದಡ್ಡನಾಗಿ ಇದ್ದಾರೆ ಅಂತ ಬೈತಾ ಇರ್ತಾರೆ. ಸೊ ಅದು ಚಂದ್ರ, ಬುಧ, ರಾಹು ಸ್ವಲ್ಪ ಆವಾಗ ಅವಾಗ ವೀಕ್ ಆಗಿದಾಗ ಆ ಥರ ಆಗ್ತಾ ಇರುತ್ತೆ. ಆದಷ್ಟು ನಮ್ಮ ಆರುದ್ರ ನಕ್ಷತ್ರವರು, ನಮ್ಮ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ನೀವೇನಾದ್ರೂ ಫಸ್ಟ್ ಟೈಮ್ ನೋಡ್ತಿದ್ರೆ ಗೊತ್ತಾಗಿರುತ್ತೆ. ಸೊ ನಾನು ಕೂಡ ಮಿಥುನ ರಾಶಿ ಆರುದ್ರ ನಕ್ಷತ್ರ. ಸೊ ನಮ್ಮ ಆರುದ್ರ ನಕ್ಷತ್ರವರು ಯಾವುದೇ ಕಾರಣಕ್ಕೂ ರೆಡ್ ಕಲರ್ ಬೈಕು ಓಡಿಸಬಾರ್ದು, ಕಾರು ಓಡಿಸಬಾರ್ದು. ಅರ್ಥ ಆಯ್ತಾ? ಇನ್ನೊಂದ್ಸಲ ಹೇಳ್ತೀನಿ, ನಮ್ಮ ಆರುದ್ರ ನಕ್ಷತ್ರವರು ರೆಡ್ ಕಲರ್ ಬೈಕು ಓಡಿಸಬಾರ್ದು, ಕಾರು ಓಡಿಸಬಾರ್ದು, ಬಟ್ ಹಿಂದ್ಗಡೆ ಕುತ್ಕೊಬೋದು. ಸೊ ಬಟ್ ನಾವು ಬೈಕು ಕಾರು ಡ್ರೈವಿಂಗ್ ಮಾಡಬಾರ್ದು, ಬಟ್ ಹಿಂದ್ಗಡೆ ಕುತ್ಕೊಬೋದು. ಇದು ಸ್ವಲ್ಪ ಅವಾಯ್ಡ್ ಮಾಡಿ. ನಿಮ್ಮನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ಈ ವಿಡಿಯೋ ಆರುದ್ರ ನಕ್ಷತ್ರ ಅವರು ಅವ್ರ ತಂದೆ ತಾಯಿ ನೋಡ್ತಾ ಇದ್ದೆ, ಅವ್ರಿಗೆ ಹೇಳ್ತಾ ಇದ್ದೀನಿ, ಆರುದ್ರ ನಕ್ಷತ್ರ ಅವ್ರನ್ನ ಅರ್ಥ ಮಾಡ್ಕೊಳ್ಳೋದು ತುಂಬಾ ಕಷ್ಟ. ತಂದೆ ತಾಯಿ ಕೈಯಾಗೂ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಫ್ರೆಂಡ್ಸ್ ಕೈಯಲ್ಲಿ ಆಗೋದಿಲ್ಲ, ಮದುವೆ ಆಗೋ ಹಸ್ಬೆಂಡ್ ವೈಫ್ ಕೂಡ ನಮ್ಮ ಆರುದ್ರ ನಕ್ಷತ್ರವನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯನೇ ಇಲ್ಲ. ಬಟ್ ಸ್ವಲ್ಪ ನಿಧಾನಾಗಿ ಮದುವೆ ಆಗಿ ಒಂದ್ 5 ವರ್ಷ 10 ವರ್ಷ ಆದ್ಮೇಲೆ ನಿಧಾನವಾಗಿ ನಮ್ಮ ಆರುದ್ರ ನಕ್ಷತ್ರವನ್ನ ಅರ್ಥ ಮಾಡ್ಕೊಂತಾರೆ ನಮಗ್ ಬರೋ ಹಸ್ಬೆಂಡ್ ವೈಫ್. ತುಂಬಾ ಜನಕ್ಕ ಸಾಧನೆ ಮಾಡ್ಬೇಕಂತಿರುತ್ತೆ, ಲೈಫಲ್ಲಿ ದೊಡ್ಡ ಸಾಧಿಸ್ಬೇಕಂತಿರುತ್ತೆ, ಬಟ್ ಆಗ್ತಾ ಇರಲ್ಲ. ಯಾಕಂದ್ರೆ ಈ ಶುಕ್ರ ಬ್ಲಾಕ್, ಈ ಶುಕ್ರ ಇದ್ದಾನಲ್ಲ, ಶುಕ್ರ ಗ್ರಹ ಬ್ಲಾಕ್ ಮಾಡ್ತಾ ಇರ್ತಾನೆ, ಅಷ್ಟು ಬೇಗ ಏನು ಕೊಡೋದಿಲ್ಲ. ನಮ್ಮ ಜೀವನದಲ್ಲಿ 2 ವರ್ಷ ಚೆನ್ನಾಗಿದ್ದೆ ಪೀಕ್ ಲೆವೆಲ್, ಇನ್ 2 ವರ್ಷ ಚೆನ್ನಾಗೇ ಇರೋದಿಲ್ಲ. ಸಪೋಸ್ ಒಂದು ಎಕ್ಸಾಂಪಲ್ ಹೇಳ್ತೀನಿ.
ನೀವೇನಾದ್ರೂ ಆರುದ್ರ ನಕ್ಷತ್ರದಲ್ಲಿ ಹುಟ್ಟಿದ್ದೆ, ನಿಮಗೆ 1 ವಯಸ್ಸಿನಿಂದ 18 ವಯಸ್ಸೊಳಗಡೆ ನಿಮ್ಗೆ ಏಜ್ ಆಗಿದ್ದೆ, ನೀವು ರಾಹು ದಶೆಯಲ್ಲಿ ಇದ್ದೀರಾ ಅಂತ ಅರ್ಥ. ರಾಹು ದಶೆಯಲ್ಲಿ ನಿಮಗೆ ತುಂಬಾ ಟೆಕ್ನಾಲಜಿ ಜಾಸ್ತಿ, ಸಿನಿಮಾ, ಸ್ಪೋರ್ಟ್ಸು ತುಂಬಾ ಆಕ್ಟಿವ್ ಆಗಿರ್ತಾರೆ. ಬಟ್ ನಿಮಗೆ 18 ವಯಸ್ಸಿನಿಂದ 30 ವಯಸ್ಸು ಹೊರಗಡೆ ಇದ್ದೆ, ನಿಮಗೆ ಇವಾಗ ಗುರು ದಶೆ ನಡೀತಿದೆ. ಸೊ ಗುರು ದಶೆಯಲ್ಲಿ ಸ್ವಲ್ಪ ವೀಕ್ ಆಗ್ತೀರಿ, ಮತ್ತೆ ಸ್ವಲ್ಪ ಜನಕ್ಕೆ ಜಾಬು ಸಿಗುತ್ತೆ, ಕೆಲಸನೂ ಸಿಗುತ್ತೆ. ಬಟ್ ಅಷ್ಟು ಬೇಗ ನೀವು ಅನ್ಕೊಂಡಂಗೆ ನೀವು ಲೈಫಲ್ಲಿ ಡೆವಲಪ್ಮೆಂಟ್ ಆಗಕ್ಕಾಗೋದಿಲ್ಲ. ಭಕ್ತಿ ಜಾಸ್ತಿ ಇರುತ್ತೆ, ತುಂಬಾ ಸ್ಟ್ರಗಲ್. ಈ ಗುರು ದಶೆಯಲ್ಲಿ ತುಂಬಾ ಸ್ಟ್ರಗಲ್ ಫೇಸ್ ಮಾಡ್ತೀರಾ. ಎಜುಕೇಶನ್ ಡ್ರಾಪ್ ಆಗುತ್ತೆ, ಕೆಲಸ ಅನ್ಕೊಂಡಂಗೆ ಸಿಗೋದಿಲ್ಲ, ಲೇಟಾಗಿ ಕೆಲಸ ಸಿಗುತ್ತೆ. ನಮ್ ಜೊತೆಲಿ ಹೋಗಿರೋರೆಲ್ಲ ನಮ್ಗಿಂತ ಮುಂದೆ ಸ್ಪೀಡಾಗಿ ಹೋಗ್ತಾ ಇರ್ತಾರೆ. ಬಟ್ ನಾವು ಮಾತ್ರ ದೇವರು, ಭಕ್ತಿ, ಪೂಜೆಗಳು ಮತ್ತೆ ಈ ಜ್ಯೋತಿಷ್ಯ ಶಾಸ್ತ್ರ ಅವು ಇವು ಒಂದು ಟೀಚರ್, ಒಂದು ಗುರು ತರ ಆಗ್ಬಿಡ್ತೀರಿ. ಬಟ್ ನಮ್ಗೆ ಯಾವಾಗ 30 ವಯಸ್ಸಿನಿಂದ ಸೊ ನಮ್ಗೆ ಯಾವಾಗ 30 ವಯಸ್ಸು ಸ್ಟಾರ್ಟ್ ಆಗುತ್ತೋ, 30 ವಯಸ್ಸಿನಿಂದ 48 ವಯಸ್ಸುವರೆಗೆ ನಿಮ್ಮ ಏಜ್ ಆಗಿದ್ದೆ ಇವಾಗ ನಿಮಗೆ ಶನಿ ದಶೆ ನಡೀತಾ ಇರುತ್ತೆ. ಈ ಶನಿ ದಶೆಯಲ್ಲಿ ಒಳ್ಳೆ ಕೆಲಸ, ಒಳ್ಳೆ ಹೆಸರು, ಹಣಕಾಸು, ಮದುವೆ, ಫಾರಿನ್ಗೆ ಹೋಗೋದು, ಸೊಸೈಟಿಲಿ ನಮ್ಗಂತೂ ಒಳ್ಳೆ ರೆಸ್ಪೆಕ್ಟು, ನೇಮು, ಫೇಮು, ಮನಿ. ಈ ಶನಿ ದಶೆಯಲ್ಲಿ ತುಂಬಾ ಜನ ಸೈಟ್ ತೆಗಿಯೋದು, ಮನೆ ತೆಗಿಯೋದು, ಕಾರ್ ತಕ್ಕೊಳೋದು, ಆಸ್ತಿ ಸಂಪಾದಿಸೋದು, ದೊಡ್ಡ ಹೆಸರು ಮಾಡೋದು, ದೇವಸ್ಥಾನಕ್ಕೆ ದಾನ ಧರ್ಮ ಮಾಡೋದು, ದೇವಸ್ಥಾನ ಕಟ್ಸ್ಕೊಡೋದು. ಈ 30 ವಯಸ್ಸಿನಿಂದ 48 ವಯಸ್ಸು ಇರೋ ಆರುದ್ರ ನಕ್ಷತ್ರವ್ರಿಗೆ ಇಷ್ಟೊಂದು ದೊಡ್ಡ ಇಂಪ್ರೂವ್ಮೆಂಟ್ ಆಗಿರುತ್ತೆ, ಹ್ಯಾಪಿ ಆಗಿರ್ತೀರಾ. ಬಟ್ ಶನಿ ಏನಾದ್ರು ನಿಮ್ ಜಾತಕದಲ್ಲಿ ವೀಕ್ ಆಗಿದ್ದೆ, ಆ ಶನಿ ದಶೆಯಲ್ಲಿ ನಡೀತಾರ ದಶಾಭುಕ್ತಿ ಪ್ರಕಾರ ಸ್ವಲ್ಪ ವೀಕ್ ಆಗಿರುತ್ತೆ. ನಿಮಗೇನಾದ್ರು ಇವಾಗ 48 ವಯಸ್ಸಿನಿಂದ 65 ವಯಸ್ಸಾಗಿದ್ದೆ, ನಿಮಗೆ ಇವಾಗ ಬುಧ ದಶೆ ನಡೀತಾ ಇರುತ್ತೆ. ಈ ಬುಧ ದಶೆಯಲ್ಲಿ ತುಂಬಾ ಜನ ಬಿಸ್ನೆಸ್ ಮ್ಯಾನ್ ಆಗೋದು, ಸ್ವಂತವಾಗಿ ಅಂಗಡಿ ಇಕ್ಕೋದು, ಮತ್ತೆ ಮದ್ದು ಕಂಡು ಹಿಡಿಯೋದು, ಶೇರ್ ಮಾರ್ಕೆಟ್ ಮಾಡೋದು, ಬಿಸ್ನೆಸ್ ಮಾಡೋದು. ಈ ಹರ್ಷದ್ ಮೆಹ್ತಾ ಅವನಲ್ಲ, ಹರ್ಷದ್ ಮೆಹ್ತಾ ಆ ತರ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡೋದು. ಬಟ್ ಬುಧ ವೀಕ್ ಆಗಿದ್ದೆ ಸ್ಕ್ಯಾಮ್ ಮಾಡ್ತಾರೆ. ಬಟ್ ಬುಧ ಚೆನ್ನಾಗಿದೆ, ಒಂದ್ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗೋದು, ಒಂದ್ ಸೈಂಟಿಸ್ಟ್ ಆಗೋದು, ಈ ತರ ಎಲ್ಲ ಇಂಪ್ರೂವ್ಮೆಂಟ್ ಇರುತ್ತೆ. ನಿಮಗೇನಾದ್ರೂ 65 ವಯಸ್ಸಿನಿಂದ 75 ವಯಸ್ಸಾಗಿದ್ದೆ ನಿಮಗೆ ಕೇತು ದಶೆ ನಡೀತಾ ಇರುತ್ತೆ. ಈ ಕೇತು ದಶೆಯಲ್ಲಿ ಏಜ್ ಆಗ್ಬಿಟ್ಟಿರುತ್ತೆ, ಮನೆಯಲ್ಲಿ ಕುತ್ಕೊಂಡು ಯೋಚನೆ ಮಾಡೋದು, ಮನೆಗೆ ಇರೋಕೆ ಇಷ್ಟ ಇಲ್ಲ ಅಂತ ಮನೆ ಬಿಟ್ಟು ದೇವಸ್ಥಾನ ಹತ್ರ ಹೋಗೋದು, ಮತ್ತೆ ತೀರ್ಥ ಲಾಂಗ್ ಟ್ರಾವೆಲ್ ಹೋಗೋದು, ಧರ್ಮಸ್ಥಳ, ಕುಕ್ಕೆ, ಈ ಪ್ರಪಂಚದಲ್ಲಿ ಎಷ್ಟೆಷ್ಟು ದೇವಸ್ಥಾನ ಆಯಿತು ಎಲ್ಲ ದೇವಸ್ಥಾನಕ್ಕೆ ಹೋಗೋದು, ಪೂಜೆ ಮಾಡೋದು, ಭಕ್ತಿ ಶ್ರದ್ಧೆ, ಯಾವಾಗಲೂ ಭಕ್ತಿ ಬಂದ್ಬಿಡುತ್ತೆ. ಸೊ ಮೈಂಡಿಗೆ ಸ್ವಲ್ಪ ಜನಕ್ಕೆ ಸುಖ ಇರುತ್ತೆ, ಸ್ವಲ್ಪ ಜನಕ್ಕೆ ನಂಗೆ ಸಾಕು, ನಾನು ಏನಾದ್ರೂ ದೇವಸ್ಥಾನಕ್ಕೆ ಹೋಗಿ ಸೇವೆ ಮಾಡ್ತೀನಿ ಅನ್ಸ್ಬಿಡುತ್ತೆ. ಈ 65 ವಯಸ್ಸಿನಿಂದ 75 ವಯಸ್ಸು, 75 ವಯಸ್ಸಿನಿಂದ 95 ವಯಸ್ಸುವರೆಗೂ ಶುಕ್ರ ದಶೆ ಸ್ಟಾರ್ಟ್ ಆಗುತ್ತೆ. ಈ ಶುಕ್ರ ದಶೆ ಗೊತ್ತಲ್ಲ, ಸ್ಟಾರ್ಟಿಂಗ್ ಬರ್ಬೇಕಾಗಿರೋ ರಿಚ್ನೆಸ್ ನ ಎತ್ಕೊಂಡೋಗಿ ಲಾಸ್ಟ್ ಆಗಿರ್ತಾರೆ. 75 ವಯಸ್ಸಿನಿಂದ 95 ವಯಸ್ಸುವರೆಗೂ ಆರಾಮಾಗಿ, ಸುಖವಾಗಿ, ಸಂಪೂರ್ಣ ಆಯುಷವಾಗಿ, ಲಕ್ಸುರೀಸ್ ಆಗಿ ಆ ಟೈಮಲ್ಲಿ ಇರುತ್ತೆ. ಯಂಗ್ ಏಜ್ ಅಲ್ಲಿ ಇರೋದಿಲ್ಲ, ವಯಸ್ಸಾದ ಕಾಲ ಮೇಲೆ ಶುಕ್ರದಶ ಬರುತ್ತೆ. ಆವಾಗ ಬಂದು ಏನ್ ಪ್ರಯೋಜನ? ಅದ್ರ ಬಗ್ಗೆ ಹೇಳ್ದೆ ಏನು ಹೇಳ್ದಿದ್ದೆ ಏನು. ಸೊ ಪ್ರಶಾಂತವಾಗಿ ಮಕ್ಕಳಿಗ ಮೊಮ್ಮಕ್ಕಳಿಗೆ ಏನ್ ಮಾಡ್ಬೇಕು, ನಿಮ್ಮ ಮಕ್ಕಳಿಗೆ ನಿಮ್ಮ ಮೊಮ್ಮಕ್ಕಳಿಗೆ ಆಸ್ತಿ ಹಣಕಾಸು ಏನ್ ಬೇಕು ಅವರೆಲ್ಲ ಮಾಡ್ಕೊಟ್ಟು ಚೆನ್ನಾಗಿ ನೋಡ್ಕೊಂಡು ನೆಮ್ಮದಿಯಾಗಿ ಕಣ್ಮುಚ್ಕೊಂತಾರೆ. ಸೊ ಡಿಸಪಾಯಿಂಟ್ ಆಗಬೇಡಿ. ಸೊ ಇರೋದ್ ಹೇಳ್ತಾ ಇದ್ದೀನಿ. ಸಾರಿ ಆಕ್ಚುಲಿ ಆಗೈತೆ ಅನ್ಕೊಂತೀನಿ. ಸೊ ಪಾರ್ಟ್ 1 ವಿಡಿಯೋ ಮಾಡಿದ್ದೆ, ಇದು ಪಾರ್ಟ್ 2 ವಿಡಿಯೋ ಮಾಡ್ಬೇಕನ್ನಿಸ್ತು. ನೆಕ್ಸ್ಟ್ ವಿಡಿಯೋದಲ್ಲಿ ಬಂದು, ನೆಕ್ಸ್ಟ್ ವಿಡಿಯೋ ಅಂತಲ್ಲ, ಈ 3 ತಿಂಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಈ 3 ತಿಂಗಳು ಬಂದು ಮಿಥುನ್ ರಾಶಿಗೆ, ಸೊ ನಮ್ಮ ಮಿಥುನ್ ರಾಶಿಯವರು ಯಾವ ರಾಶಿ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು, ಯಾರನ್ನ ನಂಬಾರ್ದು ಅಂತ ಹೇಳ್ಬೇಕಂದ್ರೆ ಅದು ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಬಟ್ ಈ ಮಿಥುನ್ ರಾಶಿಯವರು ಆಗದಷ್ಟು ಈ ಮಕರ ರಾಶಿನ ನಂಬಕ್ ಹೋಗ್ಬೇಡಿ. ಇವ್ರು ತುಂಬಾ ಫ್ರಾಡು, ನಮಗೆ ಜಾಸ್ತಿ ಮೋಸ ಮಾಡೋರು ಮಕರ ರಾಶಿಯವರು. ಇವ್ರ ಹೆಸರು ಸ್ಟಾರ್ಟಿಂಗ್ ಹೆಸರು ಎಸ್ ಇರುತ್ತೆ, ಇಲ್ಲ ಜೆ ಇರುತ್ತೆ, ತುಂಬಾ ಎಸ್ ಇರುತ್ತೆ. ಎಕ್ಸಾಂಪಲ್ ಒಂದ್ ಹೆಸರು ಹೇಳ್ತೀನಿ, ಸಾಗರ್, ಶೋಭಾ, ಷಣ್ಮುಗಂ, ಶಿವ. ಶಿವ ಅಂದ್ರೆ ಈ ಶಿವ ನಮ್ಮ ಆರು ನಕ್ಷತ್ರ ಶಿವ ಅಲ್ಲ, ನಮ್ಮದಾಗ ಒಂದು ಶಿವ. ಮತ್ತೆ ಎಕ್ಸಾಂಪಲ್ ಜೀವನ, ಜಾನು. ಸೊ ಇವರೆಲ್ಲ ಮಕರ ರಾಶಿ ಬರುತ್ತಾರೆ. ನಮ್ಮ ಲೈಫಲ್ಲಿ ನಮ್ಗೆ ಯಾರಾದ್ರೂ ಮೋಸ ಮಾಡ್ತಾರೆ ಅಂದ್ರೆ ಅದು ಫಸ್ಟ್ ಮಕರ ರಾಶಿ ಆಗಿರ್ತಾರೆ. ಈ ಮಕರ ರಾಶಿಯವ್ರ ಜೊತೆ ನಿಮ್ ಫ್ಯಾಮಿಲಿಯಲ್ಲಿ, ನಿಮ್ ರಿಲೇಟಿವ್ಸ್ ಅಲ್ಲಿ, ನಿಮ್ಮ ಅಕ್ಕಪಕ್ಕದಲ್ಲಿ ಮಕರ ರಾಶಿ ಇದ್ದೆ ಅವ್ರನ್ನ ಅವಾಯ್ಡ್ ಮಾಡ್ತೀವಿ. ನೆಕ್ಸ್ಟ್ ಬರೋ ವಿಡಿಯೋ ಈ 3 ತಿಂಗಳು ಪ್ರತಿ ಬುಧವಾರ ಸಂಜೆ ಹೊತ್ತು ವಿಡಿಯೋ ಹಾಕ್ತೀನಿ. ಮಿಥುನ ರಾಶಿಗೆ ಫ್ರೆಂಡ್ಸ್ ಯಾರ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು, ಯಾರನ್ನ ಎನಿಮೀಸ್ ಆಗಿ ಅವಾಯ್ಡ್ ಮಾಡಬೇಕು, ಮಿಥುನ ರಾಶಿ ಬಗ್ಗೆ ಫುಲ್ ಜೀವನ ಕಂಪ್ಲೀಟು, ನಾವೇನಗೋಸ್ಕರ ಮಿಥುನ ರಾಶಿಲಿ ಹುಟ್ಟಿದ್ದೀರಾ ಅದು ಕಂಪ್ಲೀಟು, ಯಾವ ಜೆಮ್ ಸ್ಟೋನ್ ಹಾಕೊಬೇಕು, ಯಾವ ಡೈರೆಕ್ಷನು, ಯಾವ ಲಕ್ಕಿ, ಏನ್ ಪೂಜೆ ಮಾಡಬೇಕು, ಮತ್ತೆ ಮಿಥುನ ರಾಶಿ ಬಗ್ಗೆ ಒಂದು ಮ್ಯಾನಿಫೆಸ್ಟ್ ಪೂಜೆ ಮಾಡಬೇಕು, ಮಿಥುನ ರಾಶಿ ಬಗ್ಗೆ ಒಂದು ಇಂಟರ್ವ್ಯೂ, ಮಿಥುನ ರಾಶಿಯಲ್ಲಿ 3 ನಕ್ಷತ್ರ ಐತೆ, ಆ 3 ನಕ್ಷತ್ರದಲ್ಲಿ ಯಾವ ಗ್ರಹ ಕುತ್ಕೊಂಡು ಏನ್ ಇದ್ ಮಾಡ್ಬೇಕು. ಸೊ ಕಂಪ್ಲೀಟ್ ಆಗಿ ಈ 3 ತಿಂಗಳು ಅಕ್ಟೋಬರ್, ನವೆಂಬರ್, ಡಿಸೆಂಬರ್ ಮಿಥುನ ರಾಶಿ ಬಗ್ಗೆ ಒಂದು 12 ವಿಡಿಯೋ ರೆಡಿ ಆಗೈತೆ. ಬುಧವಾರ ಬುಧವಾರ ಸಂಜೆ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕ್ತೀನಿ. ಈ 3 ತಿಂಗಳು ಬರೀ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕ್ತೀನಿ. ಇದುವರೆಗೂ ಯಾವ ಜ್ಯೋತಿಷ್ಯರು ಹೇಳಿರೋದಿಲ್ಲ ಆ ತರ ಒಂದು ಹೊಸದಾಗಿ ನೀವು ನೋಡ್ತಾ ಇರ್ಬೋದು, ನಿಮ್ಗೆ ನೋಡ್ತಾ ಇದ್ದೆ ಗೊತ್ತಾಗಿರುತ್ತೆ.
ಇದುವರೆಗೂ ಯಾವ ಜ್ಯೋತಿಷರು ಹೇಳಿರೋದಿಲ್ಲ ಆ ಥರ. ಸೊ ನಿಮ್ಮ ಪರ್ಸನಲ್, ನಿಮ್ಮ ಸೀಕ್ರೆಟ್, ಇವಾಗ ಮಿಥುನ್ ರಾಶಿಗೆ 12 ಸೀಕ್ರೆಟ್ ಐತೆ. ವೀಕ್ನೆಸ್ ಏನು, ಪಾಸಿಟಿವ್ ಏನು, ಏನ್ ಮಾಡಬೇಕು, ಏನ್ ಮಾಡಬಾರ್ದು, ಇದು ಕಂಪ್ಲೀಟ್ ಡೀಟೇಲ್ ಈ 3 ತಿಂಗಳು ಬುಧವಾರ ಬುಧವಾರ ಮಿಸ್ ಮಾಡ್ದಿರೋ ನೀವು ಈವಾಗಲೇ ಈ Om Ganesha 111 YouTube channel subscribe ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡ್ದಿರೋ ಬೆಲ್ ನೋಟಿಫಿಕೇಶನ್ ಆನ್ ಮಾಡಿ ಇಟ್ಕೊಳ್ಳಿ. ಯಾಕಂದ್ರೆ ಪ್ರತಿ ಬುಧವಾರ ಸಂಜೆ ಮಿಥುನ್ ರಾಶಿ ಬಗ್ಗೆ ವಿಡಿಯೋ ಹಾಕ್ತೀನಿ. ಈ 3 ತಿಂಗಳು ಮಿಥುನ್ ರಾಶಿ ಬಗ್ಗೆ 12 ವಿಡಿಯೋ ಹಾಕ್ತೀನಿ. ತಿಂಗಳಿಗೆ 4 ವಿಡಿಯೋ ಹಾಕೋದು. ಸೊ ಮುಂದಿನ ವರ್ಷ ಬಂದು ಬೇರೆ ರಾಶಿ ಬಗ್ಗೆ, ಮೇಷ, ವೃಷಭ, ಮಿಥುನ, ಕಡಗ ಎಲ್ಲ ರಾಶಿ ಹಾಕ್ತೀನಿ. ಬಟ್ ನೀವು ಕೇಳ್ಬೋದು, ಯಾಕೆ ಯಾವಾಗಲೂ ನೀವು ಮಿಥುನ್ ರಾಶಿ ಬಗ್ಗೆ ವಿಡಿಯೋ ಹಾಕ್ತೀರಾ ಅಂತ. ಫ್ರಾಂಕ್ ಆಗಿ ಹೇಳ್ತೀನಿ, ನಾನು ಬೇರೆ ರಾಶಿ ಬಗ್ಗೆ ವಿಡಿಯೋ ಹಾಕಿದೆ ಒಂದು 300 ಜನ 500 ಜನ ನೋಡ್ತಾರೆ ಅಷ್ಟೇ. 500 ಜನಕ್ಕೆ ಮೇಲೆ ಜಾಸ್ತಿ ನೋಡೋದಿಲ್ಲ. ಆದ್ರೆ ಈ ಮಿಥುನ ರಾಶಿ ಬಗ್ಗೆ ವಿಡಿಯೋ ಹಾಕಿದೆ ಮಿನಿಮಮ್ 5,000, ಮ್ಯಾಕ್ಸಿಮಮ್ ಇವಾಗ ಪ್ರೆಸೆಂಟ್ ತಕ್ಷಣಕ್ಕೆ ಒಂದು 30,000 40,000 ಜನ ಮಿಥುನ ರಾಶಿ ವಿಡಿಯೋಸ್ ಜಾಸ್ತಿ ನೋಡ್ತಾರೆ. ಒಳ್ಳೆ ರೆಸ್ಪಾನ್ಸು ಬರ್ತಾರೆ, ಒಳ್ಳೆ ಕಮೆಂಟ್ಸು 99% ಎಲ್ಲರೂ ಪಾಸಿಟಿವ್ ಆಗಿ ಕಮೆಂಟ್ ಮಾಡೋದು. ಬಟ್ ಸ್ವಲ್ಪ ಜನ ಈ ನೆಗೆಟಿವ್ ಮೈಂಡ್ ಸೆಟ್ ಇರುತ್ತಲ್ಲ, ಅವ್ರು ಮಾತ್ರ ಬ್ಯಾಡ್ ಆಗಿ ಕಮೆಂಟ್ ಮಾಡ್ತಾ ಇರ್ತಾರೆ. ಬಟ್ 99% ಒಳ್ಳೆ ರೆಸ್ಪಾನ್ಸು, ಒಳ್ಳೆ ಕಮೆಂಟೇ ಬರುತ್ತೆ. ಬಟ್ ನಾನು ಒಂದು ಮಾತು ಹೇಳ್ತೀನಿ, ಯಾವುದೇ ಕಾರಣಕ್ಕೂ ಜ್ಯೋತಿಷ್ಯನ ಗುರುಗಳನ್ನ ತಪ್ಪಾಗಿ ಕಮೆಂಟ್, ತಪ್ಪಾಗಿ ನೋಡೋದು, ತಪ್ಪಾಗಿ ಬೈಯೋದು, ನೆಗೆಟಿವ್ ಆಗಿ ಕಮೆಂಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ನೀವೇನಾದರೂ ನೆಗೆಟಿವ್ ಆಗಿ ಜ್ಯೋತಿಷ್ಯನ ಬಗ್ಗೆ ಮಾತಾಡೋದು, ಕಮೆಂಟ್ ಮಾಡಿದ್ರೆ ಫ್ರಾಂಕ್ ಆಗಿ ಹೇಳ್ತೀನಿ, ನಿಮಗೆ ಇನ್ನು ಇಲ್ದಿದ್ ಕಷ್ಟ ಬರುತ್ತೆ, ಅದು ಸ್ವಲ್ಪ ಕರ್ಮ ಸಿಕ್ಕೊಳುತ್ತೆ. ಯಾವುದೇ ಕಾರಣಕ್ಕೂ ನೆಗೆಟಿವ್ ಕಮೆಂಟ್ ಹಾಕಕ್ ಹೋಗ್ಬೇಡಿ. ನಿಮ್ಗೆ ಇಷ್ಟ ಇದ್ದೆ ಮಾತ್ರ ನೀವು ಕಮೆಂಟ್ ಮಾಡಿ, ನಿಮ್ಗೆ ಇಷ್ಟ ಇದ್ದೆ ಮಾತ್ರ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಈ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಸ್ವಲ್ಪ ಜನ ಸುಮ್ ಸುಮ್ನೆ ಫೋನ್ ಮಾಡ್ತಾರೆ. ಸೊ ಸುಮ್ ಸುಮ್ನೆ ಯಾವತ್ತೂ ಫೋನ್ ಮಾಡಕ್ ಹೋಗ್ಬೇಡಿ. ಜ್ಯೋತಿಷ್ಯ ಅಂತ ಏನ್ ಗೊತ್ತಾ, ತುಂಬಾ ಜನ ಜ್ಯೋತಿಷ್ಯ ಬಗ್ಗೆ ಡೀಪ್ ಆಗಿ ಹೋಗ್ತಾರೆ. ನೀವು ಜ್ಯೋತಿಷ್ಯ ಬಗ್ಗೆ ಡೀಪ್ ಆಗಿ ಹೋಗಿ, ನಿಮ್ಗೇನಾದ್ರು ಎಕ್ಸಾಂಪಲ್ ಏನಾದ್ರು ಜ್ವರ ಬಂತಂದ್ರೆ ಹಾಸ್ಪಿಟ್ಲ್ಗೆ ಹೋಗ್ತೀರಾ, ಡಾಕ್ಟರ್ ಚೆಕ್ ಮಾಡ್ತಾರೆ, ಟ್ಯಾಬ್ಲೆಟ್ ಕೊಟ್ಟು ಇಂಜೆಕ್ಷನ್ ಹಾಕಿ ಸಿರಪ್ ಕೊಡ್ತಾರೆ. ನಿಮ್ಗೇನಾದ್ರು ಇವಾಗ ಸಮಸ್ಯೆ ಆಯ್ತಾ, ಜಾಬ್ ಸಿಗ್ತಿಲ್ಲ, ಮದ್ವೆ ಆಗಿಲ್ಲ, ಗಾಡಿ ತಕೊಬೇಕಾ, ಎಕ್ಸ್ ಲವರ್ ವಾಪಸ್ ಬರ್ಬೇಕಾ, ಏನಾದ್ರು ಆಸ್ತಿ ಆಯ್ತಾ, ಫಾರಿನ್ಗೆ ಹೋಗ್ಬೇಕಾ, ಏನಾದ್ರೂ ನಿಮಗೆ ನಿಜವಾಗ್ಲೂ ಜೆನ್ಯೂನ್ ಆಗಿ ನಿಮ್ಗೆ ಮುಂದೆ ಯಾವ ದಶಾಭುಕ್ತಿ ನಡೀತಿದೆ, ಯಾವ ಟೈಮಿಗೆ ಏನ್ ಮಾಡ್ಬೋದು, ಮಗು ಯಾವಾಗ ಆಗುತ್ತೆ, ನಿಮಗೆ ಇವೆಲ್ಲ ತಳ್ಕೊಬೇಕು. ಜೆನ್ಯೂನ್ ಆಗಿ ತಳ್ಕೊಬೇಕಂದ್ರೆ ಮಾತ್ರ ಈ ಸ್ಕ್ರೀನ್ ಅಲ್ಲೇ ಕಾಣಿಸೋ ವಾಟ್ಸ್ಆಪ್ ನಂಬರ್ಗೆ ಫೋನ್ ಮಾಡಿ ನಿಮ್ಮ ಭವಿಷ್ಯ ತಿಳ್ಕೊಳ್ಳಿ. ಸುಮ್ ಸುಮ್ನೆ ಫೋನ್ ಮಾಡಬೇಡಿ. ಸೊ ನಿಮಗೇನಾದ್ರೂ ಇಂಪಾರ್ಟೆಂಟ್ ಇದ್ದೇ ಮಾತ್ರ ಫೋನ್ ಮಾಡಿ, ಸುಮ್ ಸುಮ್ನೆ ಫೋನ್ ಮಾಡಿ ನಿಮ್ಮ ಟೈಮ್ ವೇಸ್ಟ್ ಮಾಡ್ಕೊಳಕ್ ಹೋಗ್ಬೇಡಿ. ತುಂಬಾ ಜನ ಆವಾಗ ಹೇಳ್ದಲ್ಲ, ತುಂಬಾ ಡೀಪಾಗಿ ಹೋಗ್ತಾರೆ. ನೀವೇನಾದ್ರೂ ಜ್ಯೋತಿಷ್ಯ ಬಗ್ಗೆ ಫುಲ್ ಡೀಪಾಗಿ ಹೋಗದೆ ಯಾಕೆ ಹಿಂಗಾಯ್ತು, ಯಾಕೆ ಹಿಂಗಾಗಿಲ್ಲ, ನಿಮ್ಮ ಮೈನಲ್ಲಿ ತುಂಬಾ ಕ್ವಶನ್ಸ್ ಬರುತ್ತೆ.
ತುಂಬಾ ಡೌಟ್ ಬರುತ್ತೆ. ಅವಾಗ ನಾನೇನ್ ಹೇಳ್ತೀನಿ ಅಂದ್ರೆ, ನಿಮಗೆ ಆ ಥರ ತುಂಬಾ ಡೀಪ್ ಹೋಗ್ಬೇಕಂದ್ರೆ ನೀವು ಜ್ಯೋತಿಷ್ಯ ಕಲ್ಕೋರಿ. ನೀವೇನಾದ್ರೂ ಜ್ಯೋತಿಷ್ಯ ಕಲ್ಕೊಬೇಕಂದ್ರೆ ಮುಂದಿನ ವರ್ಷ 2025ರಲ್ಲಿ ನಾನು ಜ್ಯೋತಿಷ್ಯ ಕ್ಲಾಸು ಆನ್ಲೈನಲ್ಲಿ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ವಿಡಿಯೋ ಇಷ್ಟ ಆಗಿದೆ, ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಕೂಡ ಮಿಥುನ ರಾಶಿ ಆರುದ್ರ ನಕ್ಷತ್ರ. Thank you, thank you so much. Om Ganesha.